ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಇಪ್ಪತ್ನಾಲ್ಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಹೇಳಿಕೆ ಖಂಡಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇಲವಾಲದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನರೇಂದ್ರ, ಜೆಡಿಎಸ್ ಮುಖಂಡ ಹುಯಿಲಾಳು ರಾಮಸ್ವಾಮಿ, mysuru ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೂರ್ಗಳ್ಳಿ ಮಹದೇವು, ಮಾಜಿ ಸದಸ್ಯ ಅರುಣ್ ಕುಮಾರ್, ಇಲವಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯ ಶಿವಣ್ಣ, ಅಂಬೇಡ್ಕರ್ ಸಂಘದ ಅಧ್ಯಕ್ಷ ಚೆಲುವರಾಜ್, ಮುಖಂಡರಾದ ಮೈಕ್ ಗೋವಿಂದ, ರವಿ, ಚೆಲುವರಾಜು, ಪಾಷಾ, ರಾಜು, ಚಟ್ನಳ್ಳಿ ಸಂತೋಷ್, ಕೃಷ್ಣಮೂರ್ತಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಸ್ವಾಮಿ, ಮಾಜಿ ಸದಸ್ಯರಾದ ಕರಿಗೌಡ, ಶಿವೇಗೌಡ, ಬೆಟ್ಟಪ್ಪ, ವಕೀಲರಾದ ಗಂಗಾಧರ್, ಬೊಮ್ಮೇನಹಳ್ಳಿ ಕುಮಾರ್, ದಸಂಸ ಮುಖಂಡರಾದ ಬೊಮ್ಮೇನಹಳ್ಳಿ ಈಶ್ವರ್, ಕೋಳಿ ಸೂರಿ, ತಾಂಡವಮೂರ್ತಿ, ಚಿಕ್ಕಿ ಚೆಲುವ, ಮಾದೇವ್, ಶಿವರಾಜ್, ಶಿವಣ್ಣ, ಕಮ್ಮರಳ್ಳಿ ಸಂತೋಷ್, ಚಂದ್ರಗುಪ್ತ, ಮೇಗಳಪುರ ಮಾದೇವ್ ಮತ್ತಿತರರು ಭಾಗವಹಿಸಿದ್ದರು.
ಮಾತಾಡು ಮಾತಾಡು.
Hello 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 Baba Saheb doctor B R ಅಂಬೇಡ್ಕರ್ಗೆ, doctor B R ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ, ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತಾಡ್ತಿರ್ತಕ್ಕಂಥ ಕೇಂದ್ರ ಸಚಿವ ಅಮಿತ್ ಶಾಗೆ, ಅಮಿತ್ ಶಾಗೆ, ಕೇಂದ್ರ ಸರ್ಕಾರಕ್ಕೆ. ದಯಮಾಡಿ ಸಿದ್ದರಾಜನವರು ದಯಮಾಡಿ ಅಲ್ಲಿ ಇರಬೇಕು ಅಲ್ಲಿ ಮುಂದೆ.
ಅವ್ರಿಗೆ ಸಮ ಹಕ್ಕು ಹಕ್ಕು ಕೊಡಬೇಕು ಅಂತೇಳಿ ಅವತ್ತು ಕಾನೂನು ಮಂತ್ರಿನ ರಾಜೀನಾಮೆಯನ್ನು ಕೊಟ್ಟು ಮಹಿಳೆಯರ ಪರ ಬೀದಿಗೆ ಬಂದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರೆ ಇವತ್ತು ಎಲ್ಲ ಮಹಿಳೆಯರು ಬಂದು ಅವರೇ ವಾಲಂಟ್ರಿ ಬರೀ ಫೋನ್ ಮಾಡಿದಕ್ಕೆ ಎಲ್ಲರೂ ಬಂದು ಇವತ್ತು ಬೆಂಬಲಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ ಮತ್ತು ಎಲ್ರಿಗೂ ನಾನು ನಮಸ್ಕಾರ ತಿಳಿಸ್ತೇನೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀನು ಅಮಿತ್ ಶಾ ರಾಜ್ಯಸಭೆಯಲ್ಲಿ ಹೇಳಿದ್ಯಾ, ಎಲ್ಲೇ ಸಿಕ್ಕಿದ್ರು ನೀನ್ ಶರ್ಟು ಪ್ಯಾಂಟು ಎಲ್ಲ ಬಿಚ್ಚಾಕಿ ನೀನ್ ಕಪ್ಪು ಮಸಿಯನ್ನ ಬಡಿಸಿ ನಿನ್ನ ಯಾ ನೀನ್ ಹೋಮ್ ಮಿನಿಸ್ಟರ್ ನೀನ್ ಸುತ್ತ ನೀನ್ ಕಮಾಂಡರ್ ಪೊಲೀಸ್ನವ್ರು ಹಿಡ್ಕೊಂಡ್ ಬಂದ್ರು ಅಲ್ಲ, ನೀನ್ ಮಿಲಿಟರಿ ಅವ್ರು ಹಿಡ್ಕೊಂಡ್ ಬಂದ್ರು ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಿದ್ದಾರೆ, ಸಂವಿಧಾನವನ್ನು ಬೆಂಬಲಿಸೋರು ಇದ್ದಾರೆ. ಅವರೆಲ್ಲರೂ ಕೂಡ ನೀನು ಭಾರತ ದೇಶದಲ್ಲಿ ಯಾವುದೇ ಮೂಲೆಯಲ್ಲಿ ಸಿಕ್ಕಿದ್ರು ನಿನ್ಗೆ ಸರಿಯಾದ ಪಾಠವನ್ನ ಖಂಡಿತ ಕಲ್ಸೇ ಕಲಿಸ್ತೇವೆ. ಭಾರತದ ದೇಶದ ಭೀಮನ ಮಕ್ಕಳುಗಳು ಭಾರತ ದೇಶದ ಸಂವಿಧಾನವನ್ನ ಗೌರವಿಸೋರು ಅಂತೇಳಿ ನಾನು ಈ ಮುಖಾಂತರವನ್ನು ತಿಳಿಸ್ತಾ, ಮಾನ್ಯ ಇವತ್ತು ಕೇಂದ್ರದ ನಮ್ಮ ರಾಷ್ಟ್ರಪತಿಗಳು ಮತ್ತೆ ಮಾನ್ಯ ಸಭಾಧ್ಯಕ್ಷರು ಅವ್ರನ್ನ ವಜಾ ಮಾಡಿ ಇವತ್ತು ಅವ್ರನ್ನ ಪಾರ್ಲಿಮೆಂಟ್ ಮೆಂಬರ್ನ ವಜಾ ಮಾಡಿ ಗರಿ ಗಡಿಪಾರು ಮಾಡಿ ಅವ್ರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡಬೇಕು ಅಂತೇಳಿ ನಮ್ಮೆಲ್ಲ ಸಮಸ್ತ ಇಲವಾಲ ಬಂಧುಗಳ ಪರವಾಗಿ, ಎಲ್ಲ ಸಂಘಟನೆ ಪರವಾಗಿ, ನಾನು ಭೀಮನ ಎಲ್ಲ ಸಂಘಟನೆ ಪರವಾಗಿ ಅಂಬೇಡ್ಕರ್ ಸಮುದಾಯ, ಅಂಬೇಡ್ಕರ್, ಬಾಬು ಜಗಜೀವರಾಮ್ ಅವರು, ನಮ್ಮ ವಾಲ್ಮೀಕಿ ಸಂಘಟನೆಗಳಾಗ್ಬೋದು, ನಮ್ಮ ಎಲ್ಲ ಬಂಧುಗಳು, ಎಲ್ಲ ನಮ್ಮ ಕೆಂಪೇಗೌಡ, ಎಲ್ಲ ನಮ್ಮ ಆ ಎಲ್ಲ ಬಂಧುಗಳು ಎಲ್ಲರೂ ಸೇರಿ ಇವತ್ತು ಬೆಂಬಲಿಸಿದ್ದಾರೆ. ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸಿ ಇವತ್ತು ನಮ್ಮ ಆ ಮೆಮೋಡಮ್ ಅನ್ನ ಮಾನ್ಯ ಕಂದಾಯ ಇಲಾಖೆಗೆ ಮತ್ತೆ ಅವ್ರ ಮುಖಾಂತರ ರಾಷ್ಟ್ರಪತಿಗಳಿಗೆ ರವಾನೆ ಮಾಡುವಂತನ್ನ ನಾವು ಮಾಡ್ತಿದ್ದೇವೆ. ಇವತ್ತು ಅವ್ರು ಯಾರು ತಹಸೀಲ್ದಾರ್ ಯಾರಿದ್ದಾರೆ, ಅವ್ರು ಪ್ರಕೃತಿಯ ದಾ ಪ್ರಕೃತಿಯ ದಾನವನ್ನ ಮಾತ್ ಮಾಡಿದ ನಂತರ ಯಾರ್ಯಾರಿಗೆ ಇಲ್ಲಿ ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಅಮಿತ್ ಶಾ ನೀನ್ ಸಿಕ್ತಾಗ ಒಬ್ಬನಿಗೆ ಕೇಸ್ ಹಾಕಿದ್ ಇನ್ನೇನ್ ಮಾಡಿ ನೀನ್ ಇವತ್ತು ಕೇಂದ್ರದ ಮಂತ್ರಿ, ಆದ್ರೆ ನಿನ್ ಏನ್ ಪಾಠ ಕಲಿಸ್ಬೇಕು, ಸಿಗೋ ತನಕ ನೀನ್ ಎಲ್ಲೆಲ್ಲಿ ಸಿಗ್ತೆ, ನೀನ್ ಪ್ಯಾಂಟು, ನೀನ್ ಪ್ರಕೃತಿ ದಾನಕ್ಕೆ ಮಾಮ್ ನಮ್ಮ ಭೀಮ ಬಂಧುಗಳು ಎಲ್ಲ ನಮ್ಮ ಇಲವಾಲ ಬಂಧುಗಳು ಇವತ್ತು ಪ್ರಕೃತಿ ದಾನವನ್ನ ಆ ಮಾಡ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ, ಮಾನ್ಯ ತಹಸೀಲ್ದಾರ್ ಅವರು ಏನ್ ಮೆಮೋಡಮ್ ನಮ್ಮ ಇಲವಾಲ ಹೋಬಳಿ ಮುಖಂಡರಿದ್ದಾರೆ, ನಮ್ಮ ರಾಮೇಗೌಡರು ಆಗ್ಬೋದು, ನಮ್ಮ ಸೂರ್ಯಣ್ಣ, ನಮ್ಮ ಪಾಸಣ್ಣ, ನಮ್ಮ ಅರುಣ್ ಕುಮಾರ್ ಅವರು, ಮಹಾದೇವಣ್ಣ, ನಮ್ಮ ಕರಿಗೌಡರು, ಸುರೇಶ್ ಅಣ್ಣ, ಮತ್ತೆ ನಮ್ಮ ಶಿವಸ್ವಾಮಿ ಅವರು, ರಾಜೇಶ್ ಅವರು, ಮಹೇಶ್ ಅವರು, ನಮ್ಮ ಕೆಂಪನಾಯಕರು, ನಮ್ಮ ಈಶ್ವರ ಅವರು, ದೊಡ್ಡ ನಾಯಕರು, ಕೃಷ್ಣಮೂರ್ತಿ ಅವರು, ಮತ್ತೆ ನಮ್ಮ ಚಂದ್ರಗುಪ್ತ ಅವರು, ನಮ್ಮ ಸಂತೋಷ್ ಅವರು. ಸಂತೋಷ್ ಪಾಪ ಮೂರ್ನಾಲ್ಕು ಸತಿ ಫೋನ್ ಮಾಡಿ ಮೂರ್ನಾಲ್ಕು ದಿನದಿಂದ ಪ್ರಯತ್ನ ಮಾಡಿ ನಮ್ಮ ಶಿವೇಗೌಡರು, ನಮ್ಮ ಸಿದ್ಧಾರ್ಥ್, ನಮ್ಮ ಚಂದ್ರಗುಪ್ತ ಅವರು, ಚೆಲುವರಾಜ್ ಅವರು, ನಮ್ಮ ಶಿವಸ್ವಾಮಿ ಅವರು, ಸಂತೋಷ್ ಅವರು, ನಮ್ಮ ಚೆಲುವಣ್ಣ, ತಾಂಡವಮೂರ್ತಿ ಅವರು, ಮತ್ತೆ ನಮ್ಮ ಶ್ರೀನಿವಾಸ್ ಅವರು, ನಮ್ಮ ಚೆಲುವಣ್ಣ ಅವರು, ಕೃಷ್ಣಮೂರ್ತಿ ಅವರು, ಬೆಟ್ನಾಯಕರು, ಬಿ ಡಿ ಎಂ ಅವರು, ಇಲ್ಲಿರುವ ಎಲ್ಲ ಬಂಧುಗಳು, ನಮ್ಮ ಕುಮಾರ್ ಅವರು, ನಮ್ಮ ನಮ್ಮ ಪ್ರಶಾಂತ್ ಆಗ್ಬೋದು, ಈಸಣ್ಣ, ವಿಜಯ್ ಅವರು, ಸುರೇಶ್ ಅವರು, ಯಾರು ಮಿಸ್ ಆಗಿರೋ ಬೈಕಬೇಡಿ, ಮಾಧ್ಯಮದ ಮಿತ್ರರುಗಳು, ನಮ್ಮ ಪಾಪಣ್ಣ ಆಗ್ಬೋದು, ಎಲ್ಲರೂ ನಮ್ಮ ಇಲವಾಲ ಇಲವಾಲ ಹೋಬಳಿ ಮತ್ತೆ ಚಾಮುಂಡೇಶ್ವರಿ ಕ್ಷೇತ್ರದ ಎಲ್ಲರ ಪರವಾಗಿ, ದಲಿತ ಸಂಘಟನೆಗಳ ಪರವಾಗಿ, ನಮ್ಮ ಮುಖಂಡರುಗಳ ಪರವಾಗಿ ಏನಿವತ್ತು ರಾಜ್ಯಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಕೇಂದ್ರದ ಗೃಹ ಮಂತ್ರಿಗಳು ಮತ್ತೆ ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಕೂಗ್ತೀರಿ, ಅದ್ರ ಬದಲು ಭಗವಂತನ ದೇವ್ರನ್ನ ನೆನಪು ಮಾಡಿದ್ರೆ ನೀವು ಸ್ವರ್ಗಕ್ಕೆ ಸೇರ್ತೀರಿ ಅಂತೇಳಿ ಒಬ್ಬ ಮುಟ್ಟಾಳ, ಒಬ್ಬ ಕೇಂದ್ರ ಮಂತ್ರಿ ಅಮಿತ್ ಶಾ, ಒಬ್ಬ ರೌಡಿ ಸೀಟರ್ ಆಗಿ ಗಡೀಪಾರಾಗಿದ್ದಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಕ್ಕೂ ಕೂಡ ಅವ್ನಿಗೆ ಯೋಗ್ಯನಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಲ್ಲಿ ಇವತ್ತು ಪಾರ್ಲಿಮೆಂಟ್ ಸದಸ್ಯನಾಗಿ, ಕೇಂದ್ರದ ಗೃಹ ಮಂತ್ರಿಯಾಗಿ ಒಬ್ಬ ಅನ್ಎಜುಕೇಟೆಡ್ ದನ ಮೇಯ್ಸೋನು, ಕುರಿ ಮೇಯ್ಸೋನು ಕೂಡ ಅದ್ರ ಬಗ್ಗೆ ಬಾಬಾ ಸಾಹೇಬ್ರ ಹೆಸರು ಹೇಳಕ್ ಬೇಕಾದ್ರೂ ಕೂಡ ಗೌರವಯುತವಾಗಿ ಮಾತಾಡ್ತಾನೆ. ಅಂತ ಒಬ್ಬ ಫೋಟಂಟಿ ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಮನಸ್ಥಿತಿನಲ್ಲಿ, ಅವನ ಮನಸ್ಸಿನಲ್ಲಿರುವಂತ ಬಾಬಾ ಸಾಹೇಬ್ರ ಬಗ್ಗೆ, ಸಂವಿಧಾನದ ಬಗ್ಗೆ, ಈ ಸಮಾಜವನ್ನ ಹದಗೆಡಿಸುವಂತ ವ್ಯಕ್ತಿ ಬಗ್ಗೆ ಹದಗೆಡಿಸುವಂತ ವ್ಯಕ್ತಿ ಇವತ್ತು ರಾಜ್ಯಸಭೆಯಲ್ಲಿ ರೆಕಾರ್ಡ್ ಆಗ್ತದೆ, ಇಡೀ ದೇಶಕ್ಕೆ ಮೆಸೇಜ್ ಹೋಗ್ತದೆ. ಒಬ್ಬ ಕೋಮುವಾದಿ ಇವತ್ತು ಆ ಮಾತನ್ನ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಿದಾನೆ, ಸಂವಿಧಾನದ ಬಗ್ಗೆ ಮಾತಾಡಿದಾನೆ. ಅವನನ್ನ ಬಂಧಿಸಬೇಕು, ಕೇಂದ್ರ ಮಂತ್ರಿನ ವಜಾ ಮಾಡಬೇಕು. ಅವನ್ನ ಎಲ್ಲಿ ಸಿಗ್ತಾರೆ, ಅವನ್ನ ಹಿಂದೆ ಏನ್ ಮಾಡಿದ್ರು ಆ ಗಡಿಪಾರ್ ಮಾಡಿ ಅವತ್ತು ಅವನ ವಿರುದ್ಧ ಕೇಸನ್ನ ಮಾಡಿ ಇವತ್ತು ನಮ್ಮ ರಾಷ್ಟ್ರದಿಂದನೇ ಅವನ ವಜಾ, ಅವನ ರಾಷ್ಟ್ರದಿಂದನೇ ಅವನ ಗಡಿಪಾರು ಮಾಡ್ಬೇಕು ಅಂತೇಳಿ ಎಲ್ಲ ನಮ್ಮ ಚಾಮುಂಡಿ ಕ್ಷೇತ್ರದ ನಮ್ಮ ಇಲವಾಲ ಹೋಬಳಿಯ ಎಲ್ಲ ಬಂಧುಗಳು ಇವತ್ತು ಒತ್ತಾಯ ಮಾಡ್ತಿದ್ದೇವೆ. ಮತ್ತೆ ಎಲ್ಲಿ ನರೇ ನರೇಂದ್ರ ಮೋದಿಯವರಾಗ್ಬೋದು, ಅಮಿತ್ ಶಾ ಸಿಗ್ತಾರೆ, ಅವ್ರಿಗೆ ಮಸಿ ಬೆಳೆಯುವಂತ ಕೆಲಸವನ್ನ ನಾವು ಸಂಘಟನೆಯವರಾಗ್ಬೋದು, ನಮ್ಮ ಮುಖಂಡರುಗಳಾಗ್ಬೋದು, ಅದ್ ಮಾಡೇ ಮಾಡ್ತೇವೆ ಅಂತೇಳಿ ಈ ಮುಖಾಂತರ ನಾವು ತಿಳಿಸಿದ್ದೇವೆ.
ಬಿಜೆಪಿ ಸಮರ್ಥನೆ ಮಾಡ್ಕೊಳ್ತಾರೆ, ಅಮಿತ್ ಶಾ ಹೇಳಿರೋದು ಆ ಥರ ಅಲ್ಲ, ಕಾಂಗ್ರೆಸ್ನವರ ಹೇಳಿಕೆನೆ ತಿರುಚಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಈಗ ರಾಜ್ಯಸಭೆನಲ್ಲಿ ರಾಜ್ಯಸಭೆನಲ್ಲಿ ರೆಕಾರ್ಡ್ ಇದೆ. ರಾಜ್ಯಸಭೆಯಲ್ಲಿ ಒಬ್ಬ ಕೇಂದ್ರದ ಮಂತ್ರಿ ಮಾತಾಡಿದಾನೆ, ಮತ್ತೆ ಒಬ್ಬ ಕೇಂದ್ರ ಮಂತ್ರಿ ಹೇಳಿದಾನೆ ಪ್ರೆಸ್ ಮೀಟ್ ಮಾಡಿ. ಇದುವರೆಗೂ ಕೂಡ ಬಾಬಾ ಇದುವರೆಗೂ ಕೂಡ ಎಲ್ಲೂ ಕೂಡ ಎಲ್ಲೂ ಕೂಡ ಅವನು ಪ್ರೆಸ್ ಮೀಟ್ಗೆ ಬರೆದಂತ ವ್ಯಕ್ತಿ ಇವತ್ತು ಪ್ರೆಸ್ ಮೀಟ್ ಮಾಡಿ ನಾನ್ ರಾಜೀನಾಮೆ ಕೊಟ್ರೆ ಸರ್ಕಾರ ಬೀಳ್ತದ ಅಂತ ಹೇಳಿದಾನೆ. ಅಂತ ವ್ಯಕ್ತಿ ಅವನೇ ಒಪ್ಕೊಂಡಿದ್ದಾನೆ, ರಾಜ್ಯಸಭೆಯಲ್ಲಿ ರೆಕಾರ್ಡ್ ಆಗಿದೆ. ಬಾಬಾ ಸಾಹೇಬ್ರ ಬಗ್ಗೆ ಅಬು ಹಗುರವಾಗಿ ಮಾತಾಡಿದಾನೆ, ಸಂವಿಧಾನದ ಬಗ್ಗೆ ಹಗುರ ಹಗುರವಾಗಿ ಮಾತಾಡಿದಾನೆ. ಸಂವಿಧಾನ ಏನು ಅಂತ ಗೊತ್ತಿಲ್ಲ, ಒಬ್ಬ ಕಳ್ಳ ಅವನು, ಫೋರ್ ಟ್ವೆಂಟಿ ಅವನು ಈ ದೇಶವನ್ನು ಯಾವ ರೀತಿ ನಡೆಸ್ತಾನೆ. ಒಬ್ಬ ಕೇಂದ್ರದ ಒಬ್ಬ ಗೃಹ ಮಂತ್ರಿ, ಕೇಂದ್ರದ ಗೃಹ ಮಂತ್ರಿ ಅಂದ್ರೆ ಪಿ ಎಂ ಬಿಟ್ರೆ, ಪ್ರಧಾನ ಮಂತ್ರಿ ಬಿಟ್ರೆ ಅವ್ರದೇ ಜವಾಬ್ದಾರಿ. ಅಂತ ವ್ಯಕ್ತಿ ಇವತ್ತು ಸಂವಿಧಾನ ರಚನೆಯನ್ನ ಮಾಡಿ ಅರ್ಪಣೆ ಮಾಡಿದಂತ ಮಹಾನ್ ನಾಯಕನ ಬಗ್ಗೆ ಹಗುರವಾಗಿ ಮಾತಾಡಿದಾನೆ ಅಂದ್ರೆ ಅವನ್ನ ಗಡಿಪಾರು ಮಾಡ್ಬೇಕು, ಅವನ ಮಂತ್ರಿಯಿಂದ ವಜಾ ಮಾಡ್ಬೇಕು, ಮಾನ್ಯ ಸಭಾಧ್ಯಕ್ಷರು ಅವ್ರನ್ನ ಅವ್ರನ್ನ ಲೋಕಸಭೆ ಸದಸ್ಯರಿಂದ ವಜಾ ಮಾಡ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಅವ್ರ ವಿರುದ್ಧ ಕೇಸನ್ನು ದಾಖಲಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ.
ಧಿಕ್ಕಾರ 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 ದೇಶದ್ರೋಹಿ ಅಮಿತ್ ಶಾಗೆ, ದೇಶದ್ರೋಹಿ ಅಮಿತ್ ಶಾಗೆ.
ಏನು ಅಮಿತ್ ಶಾ ಅವರು ಸದನದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕುರಿತು ಏನೊಂದು ಅವಹೇಳನ ಹೇಳಿಕೆ ಕೊಟ್ಟಿದ್ದಾರೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳೋದು ಒಂದು ಕೈಯಾಳಿ ಆಗ್ಬಿಟ್ಟಿದೆ ಕಾಂಗ್ರೆಸ್ನವ್ರಿಗೆ ಅಂತ ಹೇಳ್ತಾರೆ. ಇದನ್ನ ಅವರು ಆ ಸಂಸತ್ ಭವನಕ್ಕೆ ಬರ್ಬೇಕಾದ್ರೆ ಅದೇ ಸಂವಿಧಾನದ ಅಡಿಯಲ್ಲಿ ಬಂದು ಇವತ್ತು ಅಧಿಕಾರ ನಡೆಸ್ತಾ ಇದ್ದಾರೆ. ಆದ್ರೆ ಅವ್ರು ಮಾತಾಡಿರ್ತಕ್ಕಂತ ಈ ಒಂದು ಅವಮಾನಕಾರಿ ಮಾತನ್ನ ಯಾವುದೇ ಬಿಜೆಪಿ ಮುಖಂಡರು ವಿರೋಧಿಸಿಲ್ಲ. ಈಗಂತ ಅಂದ್ರೆ ಏನನ್ಸುತ್ತೆ ಅಂದ್ರೆ ಬಿಜೆಪಿ ಅವ್ರದ್ದು ಇದ್ರಲ್ಲಿ ಒಂದು ಹುನ್ನಾರ ಇದೆ, ನಾವೆಲ್ಲ ನೋಡಿರ್ಬೋದು. ಈಗ ನಳಿನ್ ಕುಮಾರ್ ಕಟೀಲ್ ಅವರು ಸಂವಿಧಾನನೇ ಬದಲಾಯಿಸ್ತೀನಿ ಅಂತ ಹೇಳಿದಾರೆ. ಏನು ಆಶಯ ಇಟ್ಕೊಂಡು ಅಂಬೇಡ್ಕರ್ ಅವರು ಬರ್ತಿದ್ದಾರೆ, ಅದನ್ನ ವಿರೋಧಿಸಂತ ಕಾರ್ಯಕರ್ತ ಈ ಬಿಜೆಪಿ ಮುಖಂಡರು ಮಾಡ್ತಾ ಇದ್ದಾರೆ.
ಸಚಿವರಾದಂತ ಅಮಿತ್ ಶಾ ಅವರು ಅವರ ವಿರುದ್ಧವಾಗಿ ಕಾನೂನು ಕ್ರಮ ಜರುಗಿಸುವುದರ ಮೂಲಕ ಮತ್ತೆ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು ಅಂತೇಳಿ, ಮತ್ತೆ ಸಂಪುಟದಿಂದ ವಜಾ ಮಾಡಿದ್ರಷ್ಟೇ ಸಾಲದು, ಅವ್ರನ್ನ ಭಾರತ ದೇಶದಿಂದ ಗಡೀಪಾರು ಮಾಡಬೇಕು ಅಂತನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ ಅನ್ನುವಂಥದ್ದನ್ನ ರಾಷ್ಟ್ರಪತಿ ಅವರಿಗೆ ಮನವಿ ಮಾಡೋದ್ರ ಮುಖಾಂತರ ಇವತ್ತು ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಆದ್ರಿಂದ ಕೂಡಲೇ ಈ ಕೂಡಲೇ ಅವರು ಅವ್ರ ಮೇಲೆ ಅಮಿತ್ ಶಾನ ರಾಜೀನಾಮೆ ಪಡಿಬೇಕು, ಅವ್ರ ಮೇಲೆ ಕೇಸ್ ಮಾಡಿ ಅವ್ರನ್ನ ಗಡೀಪಾರು ಮಾಡಬೇಕು ಅಂತ ಹೇಳಿ ಈ ಒಂದು ಪ್ರತಿಭಟನೆ ಮೂಲಕ ನಾವೆಲ್ಲ ಕೂಡ ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಅಷ್ಟನ್ನ ನಾವು ಪ್ರತಿಪಾದಿಸ್ತಾ ಇದ್ದೇವೆ. ಈಗ ದಯಮಾಡಿ ನಮ್ಮ ಮುಖಂಡರಾದಂತ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ
ಎಲ್ಲಾ ಜನಾಂಗದಲ್ಲೂ ಇವತ್ತು ಮೀಸಲಾತಿ ಅಡಿಯಲ್ಲಿ ಸಮಾನತೆಯಲ್ಲಿ ಇವತ್ತು ನಮ್ಮ ಇಲವಾಲದ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ವ್ಯಾಪಾರ ಮಾಡ್ತಕ್ಕಂಥ ನಾವು ಕಮಲಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಬೇಕು ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಡಿಯಲ್ಲಿ ಇವತ್ತು ಕಮಲಮ್ಮ ಅಧ್ಯಕ್ಷರಾಗಿದ್ದು. ನಮ್ಮ ನಾಗವಾಲ ಗ್ರಾಮ ಪಂಚಾಯತಿಲೆ ನಮ್ಮ ಚಿಕ್ಕಮ್ಮ ಏನು ಗೊತ್ತಿಲ್ಲ, ಬರೀ ದನ ಮೇಯಿಸೋಳೊಬ್ರು ಅಧ್ಯಕ್ಷ ಆಗ್ಬೇಕಾದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಡಿಯಲ್ಲಿ ಅಮಿತ್ ಶಾ ಹೇಳ್ತಾರೆ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ಬಗ್ಗೆ ಮಾತಾಡಿರುವಂತ ಅಮಿತ್ ಅವ್ರನ್ನ ಗಡೀಪಾರ್ ಮಾಡ್ಬೇಕು ಮತ್ತೆ ಅವ್ರನ್ನ ವಜಾ ಮಾಡ್ಬೇಕು ಅಂತ ನಾವು ಈ ಮೂಲಕ ನಮ್ಮ ಸ- ಮಹಿಳಾ ಸಂಘದವರು ಮತ್ತೆ ನಮ್ಮ ಗ್ರಾಮಸ್ಥರು ಎಲ್ಲರೂ, ನಾವು ದಲಿತ ಸಂಘದವರು ಈ ಮೂಲಕ ಕೇಳ್ಕೊತೀವಿ.
ರಾಜ್ಯಸಭೆಯಲ್ಲಿ ಮಾನ್ಯ ಕೇಂದ್ರದ ಗೃಹ ಮಂತ್ರಿ ಒಬ್ಬ ಫೋರ್ ಟ್ವೆಂಟಿ, ಒಬ್ಬ ಕಳ್ಳ, ಗುಜರಾತ್ ಅವನು ಗೃಹ ಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಕೋಮುವಾದವನ್ನ ಸೃಷ್ಟಿಸಿ ನೂರಾರು ಕೊಲೆಗಳಿಗೆ ಕಾರಣ ಆದಂತಹ ಒಬ್ಬ ಗೃಹ ಮಂತ್ರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ರಾಜ್ಯಸಭೆಯಲ್ಲಿ ಮಾತಾಡುವಾಗ ನೀವೆಲ್ಲರೂ ಕೂಡ ನೂರು ಸತಿ ಅಂಬೇಡ್ಕರ್ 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 ಅಂತ ಹೇಳ್ತಾರೆ. ಇದ್ರ ಬದಲು ಭಗವಂತನ ನೆನೆದಿದ್ರೆ ನೀವೆಲ್ಲರೂ ಸ್ವರ್ಗಕ್ಕೆ ಸೇರ್ತೀರಿ ಅಂತೇಳಿ ಒಬ್ಬ ಮುಟ್ಟಾಳ ಗೃಹ ಮಂತ್ರಿ ಮಾತಾಡಿದಾನೆ. ಎಲ್ಲಿ ಮಾತಾಡಿದಾನೆ? ರಾಜ್ಯಸಭೆಯಲ್ಲಿ ಮಾತಾಡಿದಾನೆ. ರಾಜ್ಯಸಭೆಯಲ್ಲಿ ಅವನೊಬ್ಬ ಕಳ್ಳ ಫೋರ್ ಟ್ವೆಂಟಿ ಆಗಿದ್ರು ಕೂಡ, ಒಬ್ಬ ಕೋಮುವಾದಿ ಆಗಿದ್ರು ಕೂಡ, ಅವನ್ನ ಇವತ್ತೇನಾದ್ರೂ ಪಾರ್ಲಿಮೆಂಟ್ ಸದಸ್ಯನಾಗಿ ಗೃಹ ಮಂತ್ರಿ ಆಗಿದ್ದಾನೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿದ್ರೆ ಅವನು ರಾಜನ ಮಗ ರಾಜ ಆಗ್ತಿದ್ದ, ಸಾಹುಕಾರನ ಮಗ ಸಾಹುಕಾರ ಆಗ್ತಿದ್ದ. ಹಿಂದೆ ಯಾರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರೂ ಕೂಡ ಮತದಾನದ ಹಕ್ಕೇ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸುವಾಗ ಅನೇಕ ರಾಷ್ಟ್ರಗಳನ್ನ ತಿರುಗಿ ಅನೇಕ ರಾಷ್ಟ್ರದ ಸಂವಿಧಾನಗಳ ಬಗ್ಗೆ ಆಲೋಚನೆ ಮಾಡಿ ನಮ್ದು ಶ್ರೇಷ್ಠವಾದ ಸಂವಿಧಾನವನ್ನ ಎಲ್ಲ ಜಾತಿ ಎಲ್ಲ ವರ್ಗಕ್ಕೂ ಕೂಡ ಇಡೀ ಭಾರತದ ರಾಷ್ಟ್ರದಲ್ಲಿ ಇಡೀ ಕಂಟ್ರಿನಲ್ಲಿ ಎಲ್ಲೂ ಇಲ್ಲದ ಜಾತಿ ವ್ಯವಸ್ಥೆ ನಮ್ಮ ಭಾರತದಲ್ಲಿದೆ. ಎಲ್ಲ ವರ್ಗಕ್ಕೆ ಎಲ್ಲ ಜಾತಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ಅವನು ಇವತ್ತು ಪಾರ್ಲಿಮೆಂಟ್ ನ ಸದಸ್ಯ ಆಗಿದ್ದಾನೆ, ಗೃಹ ಮಂತ್ರಿ ಆಗಿದ್ದಾನೆ. ಆದ್ರೆ ಅವನು ಗಡಿಪಾರಾಗಿದ್ದಂತ ವ್ಯಕ್ತಿ ಗುಜರಾತ್ ನಲ್ಲಿ, ಅದಾದ್ಮೇಲೆ ಅವನ್ನ ಜೈಲಿಗೆ ಹೋಗಿದ್ದಂತ ವ್ಯಕ್ತಿ, ಅವನ್ನ ಇವತ್ತು ಇಡೀ ಭಾರತದ ರಾಷ್ಟ್ರದಲ್ಲಿ ಅವನ ರಾಜ್ಯದಿಂದಲೇ ಗಡಿಪಾರು ಮಾಡ್ಬಿಟ್ಟಿದ್ರು. ಆದ್ರೆ ಅಂತ ವ್ಯಕ್ತಿ ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾನೆ. ಬಾಬಾ ಸಾಹೇಬ್ರು ಸಂವಿಧಾನದ ರಚನೆ ಮಾಡಿಕೊಟ್ರು, ಎಲ್ಲ ವರ್ಗಕ್ಕೂ ಕೂಡ ಸಂವಿಧಾನ ಇದೆ. ಒಬ್ಬ ಸಂವಿಧಾನ ವಿರೋಧಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಮತ್ತೆ ಗೃಹ ಮಂತ್ರಿ. ಒಬ್ಬ ಗೃಹ ಮಂತ್ರಿ ಆಗಿದ್ದವರು ರಾಷ್ಟ್ರವನ್ನ ಯಾವ ರೀತಿ ಆಳ್ವಿಕೆ ಮಾಡಬೇಕು, ಯಾವ ರೀತಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಆಲೋಚನೆ ಇಲ್ಲಂತ ಅವಿವೇಕಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ. ಇವತ್ತು ಯಾರಾದ್ರೂ ದೇವರು ನೋಡಿದವ, ಇವತ್ತು ರಾಮನ್ ನೋಡಿದವ, ಇವತ್ತು ಸೀತೆ ನೋಡಿದವ, ಇವತ್ತು ಕೃಷ್ಣನ್ ನೋಡಿದವ, ನಮ್ ಕಣ್ಣಿಗೆ ಯಾರಾದ್ರೂ ಕಾಣೋರಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಮ್ ರಾಮಸ್ವಾಮಿ ಮಾತಾಡ್ತಿದ್ದ. ಇವತ್ತು ಒಬ್ಬ ಸಾಮಾನ್ಯ ಕೂಲಿ ಮಾಡೋಳು ಇವತ್ತು ಚೇರ್ಮನ್ ಆಗಿದ್ದು, ಸಾಮಾನ್ಯ ಜನ ಇವತ್ತು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಾರ್ಲಿಮೆಂಟ್ ಮೆಂಬರು, ಒಬ್ಬ ಕಳ್ಳ ಪೋರ್ಟಂಟಿ ಒಬ್ಬ ಇವನೇ ಅಮಿತ್ ಶಾನೇ ಒಬ್ಬ ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ ಅಂದ್ಮೇಲೆ ಎಲ್ರಿಗೂ ಸಮಾನವಾದಂತ ಹಕ್ಕನ್ನ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನದ ವಿರೋಧಿ.
ಸಂವಿಧಾನದ ಬಗ್ಗೆ ಅರಿವಿಲ್ಲ, ಸಂವಿಧಾನದ ಬಗ್ಗೆ ಅವ್ರ ಕಾಳಜಿ ಇಲ್ಲ. ಎಲ್ಲ ವರ್ಗವನ್ನ ವಿರೋಧ ಮಾಡಿ ಇವತ್ತು ಭಾರತ ರಾಷ್ಟ್ರಕ್ಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡೋದಕ್ಕೆ ಹೊರಗಡೆ ಫಾರಿನ್ ನಲ್ಲಿ ಇವತ್ತು ರಷ್ಯಾ ಆಗ್ಬೋದು, ಅಮೆರಿಕ ಆಗ್ಬೋದು, ನ್ಯೂಜಿಲೆಂಡ್ ಆಗ್ಬೋದು, ಇದೆಲ್ಲ ಕೂಡ ಧರಣಿ ಮಾಡ್ತಾ ಇದ್ದಾರೆ. ಒಂದೇ ದೇಶ ಅಲ್ಲ, ಬಾಬಾ ಸಾಹೇಬ್ರನ್ನ ಫಾರಿನ್ ಅಲ್ಲೂ ಕೂಡ ಅವ್ರ ಸ್ಟ್ಯಾಚುನ ಇಟ್ಟಿದ್ದಾರೆ. ನಮ್ಮ ಭಾರತ ದೇಶ ಬಿಡಿ, ಆದ್ರೆ ಅಂತ ಮಹಾನ್ ನಾಯಕನ ಬಗ್ಗೆ ಹಗುರವಾಗಿ ಇವತ್ತು ರಾಜ್ಯಸಭೆಯಲ್ಲಿ ಒಬ್ಬ ಪೋಟೋಪಿ, ಒಬ್ಬ ಕಳ್ಳ, ಒಬ್ಬ ದರೋಡೆಕೋರ, ಅವನೇನಾದ್ರೂ ಒಬ್ಬ ರೌಡಿ ಸೀಟ್ರು, ಇಂಥವನು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡೋದನ್ನ ನಾವು ಖಂಡಿಸ್ತೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.